ಅಲ್ಲಿ ಕೊಡಿ ಬಿಡು.
ಗೈಸ್, ಕ್ಯಾಮ್ರಾ ಕೆಳಗೆ ಬಿತ್ತು. ಹಾಯ್ ಫ್ರೆಂಡ್ಸ್, ನಾನೇ ಮೈಮನ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಎಲ್ಲಪ್ಪ ಇದ್ದೀನಿ, ಏನು ಮಾಡಕ್ ಬಂದಿದ್ದೀನಿ, ಇಲ್ಲಿ ಏನೇನಾಗುತ್ತೆ ಎಲ್ಲ ಈ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಏನಪ್ಪ ಮಾಡ್ಬೇಕಂತಂದ್ರೆ, ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲಕ್ಕನ್ನು ಕ್ಲಿಕ್ ಮಾಡಿ. ಆಲ್ರೆಡಿ ನಿಮ್ಗೊಂದು ಐಡಿಯಾ ಬಂದಿರುತ್ತೆ, ಇದರ ಕತ್ತಲಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಭಯಂಕರವಾಗಿ ಬ್ಯಾಕ್ಗ್ರೌಂಡಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಬಟ್ ಒಳಗಡೆ ಇನ್ನೂ ಭಯಂಕರವಾಗಿರುತ್ತೆ. ಸೊ ಅಲ್ಲಿ ಹೋಗಿ ನಾವು ಏನು ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಆಲ್ರೆಡಿ ಈಗ ಟೈಮು 12 ಗಂಟೆ ಆಗ್ಬಿಟ್ಟಿದೆ. ಸೊ ನೀವು ನೋಡ್ಬೋದು 12:05 ಆಗಿದೆ ಟೈಮು. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ, ಅಲ್ಲಿ ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. Let's go. Guys, ಇದು ರೋಡು, ಓಕೆನಾ? ಯಾವ ರೋಡು ಅಂತ ಹೇಳ್ತೀನಿ, ನಿಮ್ಗೆ ಏನೂ ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತಿಲ್ಲ ಲೈವಲ್ಲಿ ನೋಡೋದಕ್ಕೆ, ಅಷ್ಟು ಭಯಂಕರವಾಗಿ ಸೈಲೆಂಟ್ ಆಗಿದೆ, ಒಂದು ಲೈಟ್ ಕೂಡ ಇಲ್ಲ. ಸೊ ಹಿಂಗೆ ಟರ್ನ್ ಆದರೆ ಬನ್ನಿ ಮುಂದೆ ಹೋಗೋಣ, ತೋರಿಸ್ತೀನಿ. ಗೈಸ್, ಗೊತ್ತಾಯ್ತಾ ಏನಿದು ಅಂತ? ಸ್ಮಶಾನ. ಟೈಮಿಗೆ ಬಂದು ಕರೆಕ್ಟಾಗಿ 12 ಗಂಟೆ ದಾಟಿದೆ. ಸೊ ಇಲ್ಲಿ ನಾವು ಏನಪ್ಪ ಮಾಡ್ತೀವಿ ಅಂತ ಅಂದರೆ, ಇಲ್ಲಿ ಯಾವ್ದಾದ್ರು ಒಂದು ಸಮಾಧಿ ಮೇಲೆ ಕುತ್ಕೊಂಡು ಬಿರಿಯಾನಿನ ತಿನ್ನಬೇಕು, ಓಕೆನಾ? ಇಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಏನೇನು ವೈಬ್ಸ್ ನಮಗೆ ಗೊತ್ತಾಗುತ್ತೆ, ನೆಗೆಟಿವ್ ಆರ್ ಪಾಸಿಟಿವ್. ಸೊ ನಮ್ಮ ಫೇಸ್ ರಿಯಾಕ್ಷನಲ್ಲಿ ನೀವು ನೋಡ್ಬೋದು. ಆಲ್ರೆಡಿ ನನಗೆ ಜುಮ್ ಅಂತ ಇದೆ, ಬಟ್ ಹೇಳ್ಕೊತಾ ಇಲ್ಲ. ಫಸ್ಟ್ ಟೈಮ್ ನಾನು ಈ ಥರ ಜಾಗದಲ್ಲಿ 12 ಗಂಟೆಗೆ ಬರ್ತಾ ಇರೋದು. ಸೊ ನೋಡಿ ಯಾವ ಥರ ಇದೆ ಅಂತ. ಸೊ ನನ್ನ ಜೊತೆಗೆ ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ಅವ್ರನ್ನೂ ಪರಿಚಯ ಮಾಡಿಸ್ತೀನಿ. ಅವ್ರಿಗೆ ಏನು ಅನಿಸ್ತಾ ಇದೆ ಕೇಳೋಣ. ರಘು, ಏನು ಅನಿಸ್ತಾ ಇದೆ? ಅವ್ರಿಗೆ ಆಮೇಲೆ ಹೇಳ್ತೀನಿ, ಫಸ್ಟ್ ನಿನ್ಗೆ ಏನು ಅನಿಸ್ತೈತೆ ನೀನು ಹೇಳು.
ನನಗೇನೋ ಮಾತು ಬರ್ತಲ್ಲ, ಆಮೇಲೆ ಮಾತಾಡ್ತೀನಿ. ಮುಂಜಾನೆ
ಇವರು ನಮ್ಮ ಬ್ಲಾಗಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು, ಮಂಜಣ್ಣ.
ಒಂದು ಒಳ್ಳೆ ಹೊಸ ಅನುಭವ, ಒಂದು ಒಳ್ಳೆ ಹೊಸ ಅನುಭವ.
ಹೇಳಿ ಅಣ್ಣ.
Let me see ಏನಾಗುತ್ತೆ ಏನೋ.
ಓಕೆ, ನೋಡೋಣ ಬ್ರೋ. ಆವಾಗಿಂದ ಇವ್ರು ಭಯ ಪಟ್ಕೊಂಡ್ಲೆ ಅವ್ರೆ, ಈ ಥರ ಎಲ್ಲ ನೀವು ಬಂದಿಲ್ಲ ಯಾವತ್ತು.
ಅದೇ ಫಸ್ಟ್ ಎಕ್ಸ್ಪೀರಿಯನ್ಸ್.
ಓಕೆ, ಮನೇಲಿ ವಿಡಿಯೋ ನೋಡಿದ್ರೆ ಎಷ್ಟು ಬೈತಾರೆ ಏನೋ ಗೊತ್ತಿಲ್ಲ. ಶ್ರೀಮತಿ ಗೌರಮ್ಮ ನಾರಾಯಣ ಮುನಿಸ್ವಾಮಿ ಅಂತೆಲ್ಲ ಅವರೇ, ಪ್ರಕಾಶ್ ಅವರೇ, ಲವ್ಲಿ ಅವರೇ,
ಹಾಯ್.
ಏನ್ ಅನಿಸ್ತಾ ಇದೆ?
ಏನ್ ಅನ್ಸೋದೇನು, ಬುಟ್ಟಲ್ಲಿ ಎಕ್ಕೊಂಬಂದವ್ರೆ.
ಬೇರೆ ಊಟ ಬೇರೆ ತಗೊಂಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ನಾನು ಕಾದ್ ನೋಡ್ತೀನಿ ಏನಾಗುತ್ತೆ.
ಬಟ್ ಇಲ್ಲಿ ಬಂದ ತಕ್ಷಣ ಏನ್ ಅನಿಸ್ತೈತೆ ಫೀಲು?
ಒಂದ್ ಸ್ವಲ್ಪ ಭಯ ಆಗುತ್ತೆ ಇದೆ,
ಭಯ ಅಲ್ಲ, ಶಾಂತಿ, ಪೀಸ್, ನೆಮ್ಮದಿ.
ನೆಮ್ಮದಿ.
ನೆಮ್ಮದಿ. ಅದ್ರ ಬಗ್ಗೆ ನಾನು ಆಮೇಲೆ
ಓಕೆ, ಆಮೇಲೆ ಓಕೆ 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 ಓಕೆ.
ಹೇಳ್ತೀನಿ.
ಇವಾಗ ನಾವು ಇಲ್ಲಿ ಬಿರಿಯಾನಿ ತಿನ್ನೋದಕ್ಕೆ ಒಂದು ಜಾಗನ ಹುಡ್ಕೋಬೇಕು. ಸೊ ನೋಡೋಣ ಯಾವ ಜಾಗ ಏನು ಅಂತ.
ಡಬಲ್ ಯಾವ್ದು
ಗೈಸ್, ನೀವು ಕೇಳ್ಬೋದು ಏನಕ್ಕೆ ಇವಾಗ ಇಲ್ಲಿ ಬಂದಿದ್ದೀರಾ ಅಂತ. ಅದಕ್ಕೊಂದು ರೀಸನ್ ಇದೆ, ಏನು ಗೊತ್ತಾ? ಈ ಒಂದು ಸೀಸನ್ ಬಂದು ಲೈಕ್ ಈ ಮಂತ್ ಬಂದು ಪಿತೃಪಕ್ಷ ಅಂತ ಹೇಳ್ತಾರೆ. ಹಿರಿಯರು ತೀರ್ಕೊಂಡಿದ್ರೆ ನಾವು ಏನು ಅವ್ರಿಗೆ ತಿಥಿ ಮೂಲಕ ಈಗ ಏನು ಪಿಂಡ ಇಡ್ತೀವಲ್ಲ, ಅದನ್ನ ತಿನ್ನಕ್ ಬರ್ತಾರೆ ಅಂತ ಆವಾಗ್ಲಿಂದ ಒಂದು ನಂಬಿಕೆ, ಓಕೆನಾ? ಅದು ತುಂಬಾ ದೊಡ್ಡ ನಂಬಿಕೆ, ತುಂಬಾ ಜಾಸ್ತಿ ನಂಬ್ತಾರೆ. ಸೊ ನಾವು ಅದಕ್ಕೆ ಆಯ್ತು ಸ್ಮಶಾನಕ್ಕೆ ಬರೋಣ, ಬಿರಿಯಾನಿ ತಗೊಂಡ್ಬರೋಣ, ಇಲ್ಲಿ ತಿನ್ನೋಣ, ಇಲ್ಲಿ ಯಾರಾದ್ರೂ ನಿಜವಾಗ್ಲೂ ಅದು ಬರೋ ಥರ ಇದ್ರೆ ಬಂದು ನಮ್ಮ ಜೊತೆ ತಿನ್ಲಿ, ನಮ್ಗೆ ಅದು ಕಾಣಿಸುತ್ತಾ, ಆ ವೈಬು ನಮಗೆ ಸೆನ್ಸ್ ಆಗುತ್ತಾ, ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಅಷ್ಟೇ. ಸೊ ಇದನ್ನೆಲ್ಲ ನೀವು ಮನೇಲಿ ಕುತ್ಕೊಂಡು ನೋಡ್ಬೋದಷ್ಟೇ, ಇಲ್ಲಿ ಬಂದು ಮಾಡೋಕ್ಕಾಗಲ್ಲ. ಸೊ ಅದನ್ನ ನಾನು ನಿಮಗೋಸ್ಕರ ಬಂದು ನಾನು ಲೈವಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ನಿಜವಾಗ್ಲೂ ಬರ್ತಾರಾ, ತಿಂತಾರಾ, ಇಲ್ಲಾಂದ್ರೆ ನಮಗೆ ಅವ್ರು ಬಂದಿರೋದು ಗೊತ್ತಾಗುತ್ತಾ ಅಂತ ಆ ಒಂದು ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಸಪೋರ್ಟ್ ಮಾಡಿ, ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಬನ್ನಿ ಇವಾಗ ತಿನ್ನೋಣ. ಗೈಸ್, ನನ್ಗೆ ಇಲ್ಲಿ ಬಂದ್ಮೇಲೆ ಏನೋ ಒಂಥರ ಸೆಳೀತೈತೆ, ಒಂದು ಅದು ಯಾವತ್ತೂ ಆಗದಿರೋ ಫೀಲು, ಏನೋ ಒಂಥರ ವೈಬು. ಸೊ ಅಲ್ಲೆಲ್ಲ ಒಂದು ರೌಂಡ್ ಹಾಕೊಂಡ್ ಬರೋಣ ಬನ್ನಿ, ಅಲ್ಲೇನೇನು.
ಅವ್ರಿಗೆಲ್ಲ ಹೇಳು ಒಬ್ರಿಗೆ ಹೇಳು.
ಓಕೆ,
ಏಯ್, ಹೆಸರು ಹೇಳ್ಕೊಂಡಲ್ಲ, ಕೆಲವ್ರ ಹೆಸರು ಹೇಳ್ಕೊಂಡು ಹೇಳು.
ಹೆಸರೆಲ್ಲ ಹೇಳ್ಕೊಂಡು, ಹೆಸರೆಲ್ಲ ಕಾಣಿಸ್ತಾ ಇಲ್ಲ.
ಚಂದ್ರ,
ಚಂದ್ರಮುಖಿನ,
ಚಂದ್ರಮುಖಿ,
ಚಂದ್ರಮ್ಮ,
ಚಂದ್ರಪ್ಪನ ಅಣ್ಣ
ಚಂದ್ರಪ್ಪ. ದಯವಿಟ್ಟು ಇಲ್ಲಿ ಯಾರ್ಯಾರಿಗೆ ಊಟ ತಿನ್ಬೇಕು, ಬಿರಿಯಾನಿ ತಿನ್ಬೇಕು ಅನ್ಸಿದ್ರೆ ದಯವಿಟ್ಟು ಬಂದು ತಿನ್ಬೋದು.
ಅಣ್ಣ ಬಂದ್ಬಿಡ್ರ ನಾ ಇಲ್ಲ ಅವರೇ ಬನ್ರಿ, ಇದೇ ನಮ್ ಇಲ್ಲಿ ಬಣ.
ಗೈಸ್, ಇಲ್ಲಿ ನೋಡ್ತಾ
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಇರ್ಬೋದು, ರೀಸೆಂಟಾಗಿ ಇವತ್ತು ಪೂಜೆ ಮಾಡಿರೋ ಥರ ಐತೆ ನನ್ಗನ್ಸಿರೋ ಪ್ರಕಾರ. ಕಡಲೆಪುರಿ ಎಲ್ಲ ಹಾಕಿ ರಾಮಕೃಷ್ಣಪ್ಪ ಅಂತೆ ನೋಡಿ, ಅವ್ರಿಗೆ ಇಷ್ಟ ಆಗಿರೋದನ್ನ ದುಡ್ಡೆಲ್ಲ ಇಟ್ಟಿದ್ದಾರೆ ಇಲ್ಲಿ. ದುಡ್ಡು, ಬ್ರೆಡ್ಡು,
ಓ, ಕಾಸುಗಳೆಲ್ಲ ಇದೆ.
ದುಡ್ಡು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಮಂಜಣ್ಣ ಅವ್ರೆ, ಏನ್ ಅನ್ಸ್ತದೆ ನಿಮ್ಗೆ?
ದುಡ್ಡು ಸಿಗ್ತದೆ ಗುರು, 100 ರೂಪಾಯಿ. ಸ್ವಾಮಿ, ದುಡ್ಡು ವೇಸ್ಟ್ ಮಾಡ್ಬೋದು.
ವಿಮಲ್ ಎಲ್ಲಿ ತಗೊಂಡ್ರಿ?
ನಿಮ್ಮಲ್ಲಿ ಯಾರ ಬಡವ್ರು ಕೊಡ್ತೀನಿ ಹಾಕೋ,
ಇವರನ್ನ ನಾವು ನಂಬಲ್ಲ, ಇವ್ರಿಗೆ ಮಾನ.
ಇಲ್ಲಿದ್ರೆ ವೇಸ್ಟ್.
ನೀನು ಈ ಅನ್ನು ಹೋದ್ರೆ ಹೋಗ್ಲಿ, ಈ ಅನ್ನು ಆಯ್ತು. ನೀನು ವಿಮಲ್ ಹಾಕಲ್ಲ ಅಂದ್ರೆ ನೀನು ಈ ಅನ್ನು ನೋಡಿ.
ಏನು ಸುಮ್ಮನೆ ಹಿಂಗೆ ಇಟ್ಬಿಟ್ರೆ ಆಗಲ್ಲ ಬ್ರೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಗೈಸ್, ನಾವು ಬಂದಿರೋದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ, ಯಾವುದೇ ಒಂದು ಸಮಾಧಿನ ಇಟ್ಕೊಂಡಾಗ್ಲಿ, ತಮಾಷೆ ಮಾಡೋದಾಗ್ಲಿ, ಮತ್ತೊಂದಾಗ್ಲಿ ಇಲ್ಲ, ಓಕೆನಾ? ಇಲ್ಲಿ ಬಂದಿರೋ, ಇಲ್ಲಿ ಬದುಕಿರ್ಲಿ ಸತ್ತಿರ್ಲಿ, ಯಾರಿಗೆ ಆಗಲಿ ರೆಸ್ಪೆಕ್ಟ್ ಕೊಡಬೇಕು, ಓಕೆನಾ? ಸೊ ನಾವು ಯಾವುದೇ ರೀತಿ ತಮಾಷೆ ಅಲ್ಲ, ಒಂದು ಎಕ್ಸ್ಪೆರಿಮೆಂಟ್ ಬಂದಿರೋದು. ಸೊ ನೋಡ್ಬೋದು ಇಲ್ಲಿ ಇದೆಲ್ಲ ಇದೆ, ಇಲ್ಲೆಲ್ಲ ಎಲ್ಲ ಬೆಳ್ಕೊಂಬಿಟ್ಟಿದೆ, ಹೊಡೆದೆಲ್ಲ ಒಳಗಡೆ ಬಂದಿದೆ. ಇದೆಲ್ಲ ಆಲ್ಮೋಸ್ಟ್ ಆಲ್ ತುಂಬ ಹಳೆ ಸಮಾಧಿಗಳಿದೆಲ್ಲ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಕೆಲವೊಬ್ಬೊಬ್ರು ಬಂದು ನೋಡಿ ಇಲ್ಲೇ ಪೂಜೆ ಮಾಡಿದ್ದಾರೆ ರೀಸೆಂಟಾಗಿ, ಇಲ್ಲೆಲ್ಲ ಏನೇನೋ ಇಟ್ಟಿದ್ದಾರೆ.
ಸೊ ಇಲ್ಲೂ ಬಂದೆಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ ನೋಡಿ. ಇಲ್ಲೇನೋ ಇಟ್ಟಿದ್ದಾರೆ, sweet, mixture, bread. Oh, next level experience ಅಪ್ಪ. ನೋಡ್ತಾ ಇದ್ರೇ ಭಯ ಆಗ್ತಾಯಿದೆ. ಸೊ ಇವಾಗ ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಈಗ ನಾವು ಬಿರಿಯಾನಿ ತಿನ್ನೋಣ. ಬಿರಿಯಾನಿ ತಿನ್ಬಿಟ್ಟು ಏನಾಗುತ್ತೆ
ಇನ್ನೊಂದೇನು ಗೊತ್ತಾ, ಸ್ಮಶಾನದಲ್ಲಿ ಏನಿರಲ್ಲ, ಎಲ್ಲ ಶಾಂತಿ.
ಮಚ್ಚ, ನಾನು ಹೇಳೋದು ಕೇಳು, ಅದು ಯಾರೋ ಹಿಂಗೆ ನಡ್ಕೊಂಬಂದು ಮಲ್ಕೊಂಡಂಗೆ ಐತಲ್ಲಿ ಅವರ ಹತ್ರ.
ಒಂದು ಮಲ್ಕೊಂಡ್ರೆ ಪಾಪ ಬಾ, ಒಂದು ಪ್ಲೇಟಲ್ಲಿ ಬಿರಿಯಾನಿ ಹಾಕ್ಬೋದು.
ನೋಡು, ಇಲ್ಲೊಂದು ಸಮಾಧಿ ಐತೆ, ಸಮಾಧಿನ ತುಳಿಬಾರ್ದು. ದೇವ್ರ ರಾಣೆಗೂ ಗಾಯ್ಸ್, ನನಗೆ ಇದು ಏನೋ ಒಂದು ನೋಡಿ ಸಖತ್ ಭಯ ಆಗೋಯ್ತು. ಹಂಗ್ಯಾಕೋ ಜುಮ್ ಅಂತ ಇದ್ ಗುರು. ಏ, ಇಲ್ಲೆಲ್ಲ ಕವರ್ ಬಂತಲ್ಲ, ಆ ಕವರ್ ಯಾರೋ ನಡ್ಕೊಂಬಂದು ಮಲ್ಗ್ದಂಗೆ ಆಯ್ತು ನಂಗೆ ಆ ಕವರು. ಹಾಂ
ಗಲಿ ಗಲಿ
ಸರಿ ಗಾಯ್ಸ್, ಇವಾಗ ಬಿರಿಯಾನಿ ತಿನ್ನೋಣ ಬನ್ನಿ. ಗಾಯ್ಸ್, ಇವ್ರೆಂತ ಬುದ್ಧಿವಂತರ ಅಂದ್ರೆ ಬಿರಿಯಾನಿ ತಂದ್ಬಿಟ್ಟು ಗಾಡಿನಲ್ಲಿ ಪ್ಲೇಟ್ ಇಟ್ಬಿಟ್ಟು ಈಗ ಹೋಗ್ರಿ ಅಂದ್ರೆ ಇಬ್ರು ಭಯ ಪಡ್ತಾವ್ರೆ.
ಹಂಗೆ ನನ್ನ ಗಾಡಿ ನೀರು
ಯಾರು ಹೋಗ್ತೀರಾ?
ನಾವು ಭಯ ಪಡೋ ಸೀನೇ ಇಲ್ಲ. ನಮ್ಮ ಜೊತೆ ಒಂದು ಶಕ್ತಿ ಐತೆ,
ಸರಿ ಅಪ್ಪ, ಆಯ್ತು, ಓಪನ್ ಚಾಲೆಂಜ್. ರಘು, ನಿಂಗೆ ಒಬ್ನೇ ಇಲ್ಲಿ ಕುತ್ಕೋಬೇಕು ನೀನು ಒಂದು 10 ನಿಮಿಷ.
ನಮ್ಮ ಜೊತೆ ಒಂದು ಶಕ್ತಿ ಐತೆ. ನೋಡಿ ಹೆಂಗೆ ಅಲ್ಲಾಡ್ತಾ ನೋಡಲ್ಲಿ. ಏ ಓಕೆ ಓಕೆ ಬ್ರೋ.
ಅಲ್ಲ ಇರೋ ಮಂಜಣ್ಣ, ಒಂದೇ ಒಂದು ನಿಮಿಷ ಇರು,
ಏ ಅಲ್ಲಿ ನೀರು ಇದು ಪ್ಲೇಟ್ ಇದೆ ಎತ್ಕೊ ಬರೋಕೆ.
ಇರೋ ಎಸ್ಕೊ ಬರ್ತೀನಿ. ರಘು, ಓಪನ್ ಚಾಲೆಂಜ್, 10 ನಿಮಿಷ ಒಬ್ನೇ ಇರ್ಬೇಕು ಇಲ್ಲಿ ನೀನು.
10 ನಿಮಿಷ ಎಲ್ಲ ಬೆಳಿಗ್ಗೆವರೆಗೆ ಇಲ್ಲ.
ಒಬ್ನೇ ತಿನ್ಬೇಕು ಬಿರಿಯಾನಿ ಕುತ್ಕೊಂಡು ಇಲ್ಲಿ, ಆಗುತ್ತಾ?
ಏನು
ಒಬ್ನೇ ಕುತ್ಕೊಂಡು ಬಿರಿಯಾನಿ ತಿನ್ಬೇಕಾಗುತ್ತಾ?
ಓಕೆ ತಿಂತೀನಿ.
ಆಗಲ್ಲ, ನಾವ್ ಯಾರು ಇರಲ್ಲ ಇಲ್ಲಿ, ಲೈಟೆಲ್ಲ ಆಫ್ ಆಗಿರುತ್ತೆ, ಒಬ್ನೇ ಕುತ್ಕೊಂಡು ಬಿರಿಯಾನಿ ತಿನ್ಬೇಕು.
ತಿಂತೀನಿ. ಓಕೆ ಬಿಟ್ಟು ಹೋಗ್ರಿ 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 ಹೋಗ್ರಿ, ನಡಿ ನಡಿ, ತಿನ್ಕೊಂಬರ್ತೀನಿ ನಾವು.
ಹಾ
ಅವ್ನ
ಸರಿ ಆಯ್ತು, ಈಗ ಪ್ಲೇಟ್ ತಗೊಂಬನ್ನಿ, ಈಗ ಬಿರಿಯಾನಿ ತಿನ್ನೋಣ, ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಣ.
ಹೋಗೋ ಪ್ರಕಾಶ.
ಫೀಲು ಒಂಥರ ತಲೆ ಒಂಥರ ಆಗೋದು, ಮೈಯೆಲ್ಲ ಜುಮ್ ಅನ್ಸ್ತಿದೆ ಈ ಕಡೆ. ಏನು ಅಲ್ಲೆಲ್ಲ ನೋಡಿದ್ರೆ ಆ ಕಡೆ ಯಾರೋ ಬರೋ ತರ ಇಲ್ಲ, ಯಾರು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇಲ್ದಿರೋ ತರ ಇದೆ.
ನೋಡಿ ಫ್ರೆಂಡ್ಸ್, ಮಶಾನಕ್ಕೆ ಹೋಗಿ ತಿಂದ್ಬಿಟ್ಟು ಬಂದಿರೋದಕ್ಕೆ
ತುಂಬಾ ಭಯ ಆಗ್ತಿದೆ.
ಒಂಥರ ಫೀಲ್ ಆಗ್ತಿದೆ ಗೈಸ್ ಸ್ಮಶಾನದಲ್ಲಿ. ಬಟ್ ಇಲ್ಲಿ ಏನು ಇಲ್ಲ ಅಂತಾರೆ, ಬಟ್ ಇಲ್ಲಿ ಬಂದ್ರೇನೆ ಒಂಥರ ವೈಬ್.
ಮಚ್ಚ, ನೀವು ಕೊಳ್ಳೆಗಾಲದವ್ರೆ ಹಿಂಗೆ ಅಂದ್ಬಿಟ್ರೆ ನಾವೆಂಗು?
ಏ ಇಲ್ಲ ಮಚ್ಚ, ಇಲ್ಲಿ ಒಂಥರ ಲೈಟ್ ವೈಟ್ ಫೀಲ್ ಆಗ್ತೈತೆ ನನಗೆ.
ಕೊಡ ಪವರು ಪವರ್ ಬೇಕಾ?
ನನ್ನ ಬಾಡಿ ವೈಟ್ ನನಗೆ ಗೊತ್ತಾಗ್ತಿಲ್ಲ. ಸೀರಿಯಸ್ ಹೇಳ್ತಾರೆ, ನನ್ನ ತಮಾಷೆ ಅಲ್ಲ.
ಪವರು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಒಂಥರ ಕಾಲೆಲ್ಲ ಜುಮ್ಮನ್ನ ಥರ ಫೀಲ್ ಆಗ್ತಿಲ್ಲ,
ಕಾಲ್ ಜುಮ್ ಅಂತೆಲ್ಲ ಅಂದ್ರೆ ಮೈ ಎಲ್ಲ ಒಂಥರ.
ಶಿವರಿಂಗ್ ಥರ. ಇವ್ರು ನೋಡಿ ತಲೆ ಕೆಡ್ಸ್ಕೊಳ್ದೆ ಬಿರಿಯಾನಿ ತಿಂತವ್ರೆ,
ಅವ್ರ ಸಮಾಧಿನೇ.
ಸಮಾಧಿಯಿಂದ ಎತ್ತಿ ತಿಂತಿರೋ ಥರ. ಗೈಸ್, ಈಗ ಎಲ್ಲ ಪ್ಲೇಟಲ್ಲೂ ಒಂದೊಂಚೂರು ಬಿರಿಯಾನಿ ಎತ್ತಿ ಇಲ್ಲಿ ಹಾಕಿದೀವಿ.
ಇನ್ನು ಸ್ವಲ್ಪ ಹಾಕ್ರ ಪಾಪ.
ಹಾಕು ಇನ್ನು ಸ್ವಲ್ಪ.
ಅನ್ನ ವೇಸ್ಟ್ ಮಾಡಬೇಡ್ರಿ,
ಇಲ್ಲ ತಿಂತಾರೆ ಯಾರಾದರೂ.
ಯಾರು ತಿನ್ನಲ್ಲ.
ಮಚ, ಇದೆಂತ ಊರು ಸ್ಮಶಾನ ಗೊತ್ತಾ ಬಂದಿರೋ ನಾವು?
ಹಾಂ,
ನಾವು ನೆಕ್ಸ್ಟ್ ಲೆವೆಲ್ ಮಾಂಸ ಪ್ರಿಯರು.
ಹೌದಾ?
ಭರಾಟೆ ಗಿಡ್ರಿ, ಇಲ್ಲಾಂದ್ರೆ ಮತ್ತೆ ಸೊರೇಲ್ ಅಟ್ಯಾಕು.
ಇಟ್ಟಿದೀವಿ. ಇವಾಗೂ ಯಾರು ನಮ್ಮ ಜೊತೆ ತಿನ್ಬೋದು ಅಂತಂದರೆ ಇಲ್ಲಿ ಬಂದು ತಿನ್ಬೋದು, ನಮಗೇನು ತೊಂದರೆ ಕೊಡಬಾರ್ದು ಅಷ್ಟೇ. ಇದನ್ನ ತಗೊಂಡೋಗಲ್ಲೆಲ್ಲ ಇಡ್ತೀರಿ, ಆಮೇಲೆ ಕ್ಯಾಮ್ರಾ ಶೂಟ್ ಮಾಡ್ತೀವಿ. ಇದು ಇರುತ್ತಾ ಇಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಆಹಾ, ಎಂತ ಅತಿಥಿ ಸಸ್ಕ, ಆಹಾ, ಎಂತ ಅತಿಥಿ.
ಇಲ್ಲಿ ಎಷ್ಟು ಜನ ಮಾಂಸಪ್ರಿಯರವ್ರೆ ಏನೋ ಗೊತ್ತಿಲ್ಲ,
ಎಷ್ಟು ಜನ ಅಲ್ಲ, ಇಲ್ಲಿರೋರೆಲ್ಲ ಮಾಂಸ ಪ್ರಿಯರು. ಆ ಥರ ಏರಿಯಾಗೆ ಬಂದಿರೋದು ನಾವು.
ಮಾಂಸಪ್ರಿಯರಂತೆ, ಓಕೆನಾ? ಸೊ ಇಲ್ಲಿ ನೋಡಿ, ಇಲ್ಲಿ ಇಡ್ತಾ ಇದ್ದೀವಿ. ತಿನ್ನೋಗಿದ್ರೆ ಬಂದು ತಿನ್ಬೋದು, ನಾವು ಇಲ್ಲೇ ತಿಂತಾ ಇರ್ತೀವಿ.
ಕೃಷ್ಣಣ್ಣ
ಇಟ್ಟಿದ್ದೀವಿ ಗಾಯ್ಸ್.
ಕೊಟ್ಟಿರ್ಬೇಕು ಮೊಸರು ಬಜ್ಜಿ ಥರ.
ಇಲ್ಲ ಇದೆ ಕಬರು
ಅಲ್ಲಿ ಬಿಡಿ ಬಿಡು.
ಅಷ್ಟೇ ಇಲ್ಲ, ಫಿಕ್ಸ್ ರಿಚ್
ಗಾಯ್ಸ್, ಕ್ಯಾಮ್ರಾ ಕೆಳಗೆ ಬಿತ್ತು. ನಾವು ಇಲ್ಲೆಲ್ಲರೂ ಕುತ್ಕೊಂಡು ತಿನ್ನೋದು ಇಷ್ಟ ಇಲ್ಲ ಅನ್ಸುತ್ತೆ. ಮಚ್ಚ ಎತ್ತಿಕದನ್ನ ರೆಕಾರ್ಡಿಂಗ್ ಅಲ್ಲಿ ನೋಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಡಿಟಿಂಗ್ ಜಾಸ್ತಿ ಮಾಡಬೇಕು.
ಮತ್ತೆ
ಗಾಯ್ಸ್, ನಾವಿನ್ನೇನು ತಿನ್ಬೇಕು ಎಲ್ಲರೂ ಕುತ್ಕೊಂಡು, ಅಷ್ಟೊತ್ತಿಗೆ ಕ್ಯಾಮ್ರಾ ಕೆಳಗೆ ಬಿತ್ತು, ಮತ್ತೆ ಕೆಳಗೆ ಬಿತ್ತು ಗಾಯ್ಸ್. ಏನೋ ಇದೆ ಇದು ಪ್ರಾಬ್ಲಮ್ಮು.
ಮೊಬೈಲ್
ಆ್ಯಕ್ಚುಲಿ ಎರಡು ಸಲ ವೀಡಿಯೋ ಮಾಡಕ್ ಬಂದ ತಕ್ಷಣ ಎರಡು ಸಲ ಫೋನ್ ಕೆಳಗೆ ಬಿತ್ತು. ಅದು ಗಾಳಿಗೆ ಬಿದ್ದಿರ್ಬೋದು. ಬಟ್ ಇಲ್ಲಿ ಟೈಮ್ ಹೋಗ್ತಾ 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 ನನಗಂತೂ ಪರ್ಸ್ನಲಿ ತುಂಬ ಭಯ ಆಗ್ತಾದೆ.
ಇಲ್ಲ ಗಾಳಿ. ಆ್ಯಕ್ಚುಲಿ ನಿಮ್ಮ ಹೌದು.
ರಘು, ನಿಂಗೆ ಇನ್ನೊಂದು ಹೇಳ, ನಾನು ಬಿರಿಯಾನಿ 12 ಗಂಟೆಗೆ ಬಂದು ಮಶಾಣದಲ್ಲಿ ತಿನ್ಬೇಕು ಅಂತ ತುಂಬಾ ಸಲ ಅನ್ಕೊಂಡಿದ್ದೆ. ಮನೇಲಿ ಅಪೋಸ್ ಮಾಡಿದ್ರು. ಎದ್ರುಕೊಂಡು ಓಡೋಗಂತ ಭಯ ಏನಾಗ್ತದ.
ಮಚಾ, ಇಲ್ಲೇ ಎಷ್ಟು ಪೀಸ್ ಆಗೈತೆ ಹೇಳು, ನೀನು ಹೇಳು.
ನೆಮ್ಮದಿ ಆಗೈತೆ ಇಲ್ಲಿ ಒಂಥರ.
ನೆಮ್ಮದಿ, ಮನುಷ್ಯನಿಗೆ ಲಾಸ್ಟ್ ನೆಮ್ಮದಿ ಸಿಗೋದೇ ಇಲ್ಲಿ.
ಹ್ಞೂ ಹೌದು.
ವೆಜ್ ಅಲ್ಲ ನೀವು? ಮತ್ತೆ ವಿಡಿಯೋ ಎಲ್ಲ ರೆಕಾರ್ಡ್ ನಾನ್ ವೆಜ್ಜು
ಅಂದರೆ ಏನಂದರೆ ಇದು ದಾನೋ ದಾನೋ ಪೆ ಲಿಖಾ ಹೈ ಕಾನೋ ಕಾ ನಾಮ್ ಅಂತ ಹೇಳ್ತಾರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಇದು ಸತ್ಯನೋ ಏನೋ ಗೊತ್ತಿಲ್ಲ.
ಏನ್ ಹೇಳ ಕನ್ನಡ ಹೇಳ್ಬೇಕದು.
ಅಂದರೆ ಅಗಳಗಳ ಮೇಲೇನೋ ಬರ್ದಿರ್ತಾನಂತೆ ತಿನ್ನೋನ ಹೆಸರು.
ಹಾ.
ಬಿರಿಯಾನಿನಲ್ಲಿ ಅಂದರೆ ಈ ಅನ್ನ ಇದೆಯಲ್ಲ, ಇದು ಇದರಲ್ಲಿ ನನ್ನ ಹೆಸರು ಬರ್ದವನೇ ಭಗವಂತ. ಇದು ನೋಡಿದ್ರೆ ಬಿರಿಯಾನಿಯಲ್ಲಿ ಇದೆ, ಇದರಲ್ಲಿ ಮಾಂಸ ಇದೆಯಾ, ಮಾಂಸ ಇದರಲ್ಲಿ ಇದೆಯಾ ನನಗೆ ಗೊತ್ತಿಲ್ಲ. ಈ ಅಗಳಲ್ಲಿ ನನ್ನ ಹೆಸರು ಇದೆ, ನನ್ನ ಹೆಸರು ಇದೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ಒಳ್ಳೆ ಚಪ್ಪಾಳೆ.
ಇವಾಗ ಓಕೆ ಗೈಸ್, ಇವಾಗ ಟೈಮ್ ಬಂದು 1:05. ಸೊ ಇಲ್ಲಿ ನಾವು ಬಂದು ಆಲ್ಮೋಸ್ಟ್ ಆಲು 1 ಅವರ್ ಆಯಿತು. ರಘು, ಏನನ್ಸ್ತು ಹೇಳಪ್ಪ ನೀನು?
ನಂಗೆ ತುಂಬ ಖುಷಿ ಆಯ್ತಪ್ಪ, ಯಾಕಂದ್ರೆ ಇಲ್ಲೆಲ್ಲ ನಂಗೆ ಗೊತ್ತಿರೋಲ್ಲ, ಬೇಜಾನ್ ಫ್ರೆಂಡ್ಸ್ ಇರೋದಿಲ್ಲಿ. ನಮ್ಮ ಫ್ರೆಂಡ್ ಅವ್ರ ಮಾವ ಅನ್ನಲ್ಲ, ಮಾವ ಎಲ್ಲ ಇರೋದೇ ಇಲ್ಲಿ. ಸೊ ಆರಾಮಾಗಿ ಆತ್ನೆ ನಂಗೆ ಎಸ್ಕಾಟು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಗೈಸ್, ನಾನು ಯಾವತ್ತೂ ಸ್ಮಶಾನಕ್ಕೆಲ್ಲ ಬಂದಿಲ್ಲ, ಓಕೆನಾ?
ಏನನ್ನೋ ಸಾಧಿಸಿರೋ ಸಂತೋಷ.
ಅದು ಈ ಥರ ಟೈಮಲ್ಲೆಲ್ಲ ಬಂದಿಲ್ಲ. ನನಗೊಂದು ಇಮ್ಯಾಜಿನೇಷನ್ ಇತ್ತು, ಸ್ಮಶಾನಕ್ಕೆ ಬಂದರೆ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಭಯ ಆಗುತ್ತೆ, ಇನ್ನೊಂದು ಮತ್ತೊಂದು ಅಂತ. ಕೆಲವೊಬ್ರದ್ದು ವೀಡಿಯೋಸ್ ಎಲ್ಲ ನೋಡಿದಾಗ ನಾನು ಸ್ವಲ್ಪ ಭಯ ಪಟ್ಟಿದ್ದೆ. ಬಟ್ ಇಲ್ಲಿ ನಾವಿಲ್ಲಿ ಬಂದಿರೋದಕ್ಕೆ ಇವಾಗ ಇವರೆಲ್ಲ ಹೋದ್ರು ಇಲ್ಲೊಂದು ಹಾಫ್ ಅನ್ ಅವರ್ ನನಗಿರೋ ಅಷ್ಟು ಧೈರ್ಯ ಇದೆ. ಅಷ್ಟೊಂದು ಪಾಸಿಟಿವ್ ವೈಬ್ಸ್ ಇದೆ. ಯಾವುದೇ ರೀತಿ ಭಯ ಪಡೋದಾಗ್ಲಿ ಓಡೋದಾಗ್ಲಿ ಯಾವುದೂ ಇಲ್ಲ, ಅಷ್ಟು ಶಾಂತವಾಗಿದೆ. ಇದಂತೂ ಸತ್ಯ.
ನಾನು ಇದ್ರಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಹಾಕೋದೆಲ್ಲ ನೋಡ್ತಾ ಇದ್ದಾಗ ಸ್ಮಶಾನನೇ ಫುಲ್ ನೆಮ್ಮದಿ, ಪೀಸು, ಅಲ್ಲೊಂಥರ ಪೀಸ್ ಅಂತ. ಸೊ ನಾನು ಅದನ್ನ ಫೀಲ್ ಅದೇ ಇವತ್ತಿಲ್ಲಿ.
100% ನೆಮ್ಮದಿಯಾಗಿರೋ ಜಾಗ ಅಂದ್ರೆ ಸ್ಮಶಾನನೇ. ಯಾವುದೇ ರೀತಿ ನೆಗೆಟಿವ್ ವೈಬ್ಸ್ ಆಗಲಿ ಇನ್ನೊಂದು ಮತ್ತೊಂದಿಲ್ಲ. ಸೂಪರ್. ನನಗಂತೂ ಇಲ್ಲಿ ಬಂದಿದ್ದು ಖುಷಿ ಆಯ್ತು. ಈಗ ಪೀಸಾಗಿ ಆರಾಮಾಗಿ ಮನೆಗೆ ಹೋಗಿ ಮಲಗಬೇಕು. ಈ ವಿಡಿಯೋ ಮಾಡಿದ ಉದ್ದೇಶನೇ ಅದು. ಈ ಸ್ಮಶಾನದಲ್ಲಿ 12 ಗಂಟೆಗೆ ಒಂದು ಬಿರಿಯಾನಿ ತಿಂದ್ರೆ ಪಿತೃಪಕ್ಷ ಟೈಮಲ್ಲಿ ಏನಾಗುತ್ತೆ, ಏನೇನೆಲ್ಲ ಆಗ್ಬೋದು, ಏನೇನು ಆಗಲ್ಲ ಅಂತ ತಿಳ್ಕೊಳ್ಳೋದು.
ಸೊ ಅವ್ರಿಗೂ ಇಟ್ಟಿದ್ದೀವಿ ಪ್ರಸಾದ ಎಲ್ಲ, ಯಾಕಂದ್ರೆ ಇಲ್ಲಿರೋರೆಲ್ಲ ಬೇಜಾನ್ ಜನ ನಾನ್ ವೆಜ್ ಪ್ರಿಯರೇ.
ಓಕೆನಾ?
ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
ಆ ಒಂದು ಉದ್ದೇಶಕ್ಕಷ್ಟೇ ಇಲ್ಲಿ ಬಂದು ಬ್ಲಾಗ್ ಮಾಡ್ತಾ ಇರೋದು. ಹೋಪ್ಫುಲಿ ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಡಿಸ್ಲೈಕ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ತಿಳಿಸಿ. ನೆಕ್ಸ್ಟ್ ಏನು ವಿಡಿಯೋ ಮಾಡಬೇಕು, ನಿಮ್ಗೆ ಯಾವ ಥರ ವಿಡಿಯೋ ಇಷ್ಟ ಅಂತ ಕಮೆಂಟ್ ಮಾಡಿ. ಸಾಧ್ಯ ಆದರೆ ಅದನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ಬ್ಲಾಗ್. ಆ್ಯಂಡ್ ಇನ್ನೊಂದು, ನಮ್ಮ ರಘುಗೆ ಅಂಡ್ ನಮ್ಮ ಮಂಜಣ್ಣ, ಲವ್ಲಿ ಪ್ರಕಾಶ್, ಕಾರ್ತಿ ಇವರೆಲ್ಲ ನನಗೋಸ್ಕರ ಅವ್ರ ಕೆಲಸ ಕಾರ್ಯ ಬಿಟ್ಟು ನಿದ್ದೆ ಬಿಟ್ಟು ಇಲ್ಲಿ ಗಂಟೆ ಬಂದಿದ್ದಾರೆ. Thank you. ಈ ವಿಡಿಯೋ ಮುಖಾಂತರ ಅವ್ರಿಗೆಲ್ಲ thanks ಹೇಳ್ತೀನಿ. Love you guys, bye, ಸಿಗೋಣ ಮತ್ತೆ.
Okay, good night.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.